ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ YouTube channel Z B learning ಸೆಂಟರ್ನಲ್ಲಿ. ಸರ್ಕಾರಿ ನೌಕರರಿಗೆ ಐವತ್ತು ಪರ್ಸೆಂಟ್ ತುಟ್ಟಿ ಭತ್ಯೆ ಹೆಚ್ಚಳ, ಎಚ್ ಆರ್ ಎ ಎಷ್ಟು ಹೆಚ್ಚಾಗುತ್ತದೆ ತಿಳಿಯಿರಿ ಅನ್ನೋದ್ರ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಮೊನ್ನೆ ಅಷ್ಟೇ ಬಂದಿದೆ. ಏನಿದೆ ಅಂತ ಡೀಟೇಲ್ ಆಗಿ ನೋಡ್ತಾ ಬರೋಣ. ಅದಕ್ಕಿಂತ ಮುಂಚೆ ಪ್ಲೀಸ್ ವೀಕ್ಷಕರೇ, like this video as much as possible, subscribe to my channel and turn on the bell icon for all the latest update. So ತುಟ್ಟಿ ಭತ್ಯೆ ಡಿ ಎ ಶೇಕಡ ಐವತ್ತಕ್ಕೆ ಏರಿಕೆಯಾದಾಗ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದಲೇ ಪರಿಷ್ಕೃತ ಡಿ ಎ ಜಾರಿಗೆ ಬರಲಿದೆ. ಡಿ ಎ ಹೆಚ್ಚಳ ಐವತ್ತು ಪರ್ಸೆಂಟ್ ಪ್ರತಿಶತ ತಲುಪಿದಾಗ ಮನೆ ಬಾಡಿಗೆ ಭತ್ಯೆ, ಎಚ್ ಆರ್ ಎನಂತಹ ಕೆಲವು ಭತ್ಯೆಗಳನ್ನು ಸಹ ಪರಿಷ್ಕರಿಸಲಾಗುತ್ತದೆ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ಡಿ ಎ ಹೆಚ್ಚಳದ ನಂತರ ಪರಿಷ್ಕರಿಸಲಾಗುವ ಭತ್ಯೆಗಳ ಪಟ್ಟಿಯನ್ನು ಸಿಬ್ಬಂದಿ ಮತ್ತು ತರಬೇತಿ ಇಲಾಖೆ ಈಗಾಗಲೇ ಬಿಡುಗಡೆ ಮಾಡಿದೆ. ಆದರೆ ಎಚ್ ಆರ್ ಎ ಬದಲಾವಣೆ ಕುರಿತು ಇನ್ನೂ ಯಾವುದೇ ಆದೇಶ ಬಂದ ಸೊ ಎಚ್ ಆರ್ ಎ ಕುರಿತು ಇನ್ನೂ ಕೂಡ ಯಾವ ಆದೇಶವೂ ಇನ್ನೂ ಬಂದಿಲ್ಲ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ. ಕೇಂದ್ರ ಸರ್ಕಾರಿ ನೌಕರರ ಡಿ ಎ ಈಗ ಐವತ್ತು ಪರ್ಸೆಂಟ್ ತಲುಪಲಿದೆ. ಸೊ ಹಾಗಾಗಿ ಕೇಂದ್ರ ಸರ್ಕಾರಿ ನೌಕರರಿಗೆ ಡಿ ಎ ಹೆಚ್ಚಳಾದಾಗ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೂ ಕೂಡ ಡಿ ಎ ಕುರಿತು ಒಂದು ಗುಡ್ ನ್ಯೂಸ್ ಬಂದೇ ಬರುತ್ತೆ ಅನ್ನೋದ್ರ ಬಗ್ಗೆ. ಸೊ ಏಳನೇ ವೇತನ ಆಯೋಗದ ಶಿಫಾರಸಿನಲ್ಲಿ ನೀವು ನೋಡಿದ್ದೀರಾ, ಬಹಳಷ್ಟು ಇಂಪಾರ್ಟೆಂಟ್ ಅಪ್ಡೇಟ್ಸ್ಗಳನ್ನು ನೀಡಿದ್ದಾರೆ ಏಳನೇ ವೇತನ ಆಯೋಗದಲ್ಲಿ ಡಿ ಎ ಕುರಿತು. ಸೊ ಹಾಗಾಗಿ ಇದೇ ಥರ ಎಲ್ಲ ಅಪ್ಡೇಟ್ಗೋಸ್ಕರ ಪ್ಲೀಸ್ ವೀಕ್ಷಕರೇ, like this video, subscribe to my channel. Thank you.